ಸ್ವಂತ ಮನೆ ಇರ್ಲಿ ಅಂತ ಯೋಚಿಸಿದ್ದಕ್ಕೆ. ನೀನ್ ಆಸೆ ಪಟ್ಟೆ ಅಂತ ಅವ್ರ ಶಕ್ತಿ ಮೀರಿ ನೀನ್ ಇಷ್ಟಪಟ್ಟಿದ್ ಬೈಕ್ ಕೊಡ್ಸಿದ್ರಲ್ಲ, ಅದು ತಪ್ಪ? ಅವ್ರು ಓಡ್ ಹೋದ್ರು.
ಒಬ್ಬನೇ ಶಿವ ಒಬ್ಬನೇ ಯುವ. ಸೊ ಈ ರೀತಿಯಾದಂಥ ಒಂದು ಲಿರಿಕ್ಸ್ನಿಂದನೇ ಒಂದು ಕುತೂಹಲವನ್ನ ಸೃಷ್ಟಿಸಿದಂಥ ಈ ಒಂದು Yuva Movie Hombale ಒಂದು ಕಡೆ ಫ್ಯಾಮಿಲಿ ಬ್ಲಾಕ್ ಬಸ್ಟರ್ ಅಂತ ಹೇಳಿ ಒಂದು ಪೋಸ್ಟರ್ಸ್ಗಳನ್ನ ತೋರಿಸ್ತಾ ಇದೆ. ಸೊ ಬಟ್ ಆದ್ರೆ ಇದು ಕೆಲವೊಬ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಸ್ಟೋರಿನೇ ಇಲ್ಲ ಇದರಲ್ಲಿ ಅಂತ ಹೇಳಿ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Naveen R S ಮಾತಾಡ್ತಾ ಇದ್ದೀನಿ. ಈ ಒಂದು Navi Times YouTube channel ಅನ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೇರವಾಗಿ ಒಂದು ಮಾತುಗಳನ್ನ ಆಡ್ತಾ ಹೋಗೋಣ, ತಡ ಯಾಕೆ, ಬನ್ನಿ. ಸೊ ಈ ಒಂದು ಮೂವಿಯವನ್ನ ಒಂದು ಕಂಪ್ಲೀಟ್ ಒಂದು ರಿವ್ಯೂ ಅನ್ನ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಮಿಸ್ ಮಾಡದೆ ಖಂಡಿತ ಕೊನೆವರೆಗೂ ನೋಡಿ, ನಿಮ್ಗೆ ಏನ್ ಅನ್ಸುತ್ತೆ ಆ ಅನಿಸಿಕೆಯನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಆ ಒಂದು ಕ್ಯಾರೆಕ್ಟರ್ಸ್ ಆರ್ ಆರ್ಟಿಸ್ಟ್ಗಳನ್ನ ಸೆಲೆಕ್ಟ್ ಮಾಡಿದ್ದಾಗಿರ್ತಕ್ಕಂಥದ್ದಿರ್ಬೋದು, ಮತ್ತೆ ಮ್ಯೂಸಿಕ್ಸ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ಸ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಆಗಿರ್ಬೋದು, ಕಂಟೆಂಟ್ ಓರಿಯೆಂಟೆಡ್ ಆಗಿರ್ಬೋದು, ಯಾವೆಲ್ಲ ರೀತಿಯಲ್ಲಿ ಕೆಲವೊಂದು ಮಿಸ್ಟೇಕ್ಸ್ ಆಯಿತು, ಕೆಲವೊಂದು ಸೂಪರ್ ಯಾವ ರೀತಿ ಇತ್ತು ಅಂತ ಹೇಳಿ ಒಂದು ವಿಡಿಯೋದಲ್ಲಿ ನೋಡಿ. ಮೊದಲನೇದಾಗಿ ಒಂದನ್ನ ಇಲ್ಲಿ ಕ್ಲಿಯರ್ ಆಗಿ ಹೇಳೋದಕ್ಕೆ ನಾನು ಏನ್ ಇಷ್ಟಪಡ್ತೀನಿ ಅಂದ್ರೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನ ನೆನೀತಾ ಯಾವುದೇ ಕಾರಣಕ್ಕೂ ಸ್ಟಾರ್ ವಾರ್ ಯಾಕೆ ನಮ್ಮಲ್ಲಿ, ಫಸ್ಟ್ ಡೇ ಫಸ್ಟ್ ಶೋನ ನೋಡಿ ಅಂತ ಹೇಳಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಹೇಳಿದ್ರು. ಖಂಡಿತ ನಮ್ಮಲ್ಲಿ ಭಿನ್ನ ಭೇದ ಅಭಿಪ್ರಾಯ ಬೇಡ, ನಾವೆಲ್ಲರೂ ಕೂಡ ಒಂದೇ ಕನ್ನಡಿಗರು, ನಾವೆಲ್ಲ ಭಾರತೀಯರು. ಸೊ ಇಲ್ಲಿ ಫ್ಯಾಮಿಲಿಯ ಒಂದು ಆ ರೆಸ್ಪಾನ್ಸಿಬಿಲಿಟಿ ಬಗ್ಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ನ ಒಂದು ಓರಿಯೆಂಟೆಡ್ ಬಗ್ಗೆ, ಸೊ ಡೆಲಿವರಿ ಬಾಯ್ಸ್ಗಳು ಯಾವ್ಯಾವ ರೀತಿಯಾದಂಥ ಒಂದು ಫೇಸ್ ಮಾಡ್ತಾರೆ, ಒಂದು ಪ್ರಾಬ್ಲಮ್ಸ್ಗಳನ್ನ ಯಾವ ರೀತಿ ಫೇಸ್ ಮಾಡ್ತಾರೆ ಬೆಂಗಳೂರಲ್ಲಿ ಅಂತ ಒಂದು ನಗರಗಳಲ್ಲಿ ಯಾವ ರೀತಿ ಫೇಸ್ ಮಾಡ್ತಾ ಇದ್ದಾರೆ, ಈ ಒಂದು ಕಂಪ್ಲೀಟ್ ಒಂದು ಪ್ಯಾಕೇಜ್ ಅನ್ನ ಈ ಒಂದು ಮೂವಿಯಲ್ಲಿ ತೋರಿಸಿದ್ದಾರೆ.
ನೋ ಕಾಂಟ್ಯಾಕ್ಟ್ ಡೆಲಿವರಿ ಅಂತ ಮೆನ್ಷನ್ ಮಾಡ್ತಿದ್ದೆ ನಾನು. ಟೆನ್ ಮಿನಿಟ್ಸ್ ಆಗುತ್ತೆ. ಏನ್ ಸರ್, ಏನ್ ಸರ್, ಏನ್ ಸರ್? ಇಲ್ಲಿ ಆರ್ಡರ್ ಮಾಡೋರ್ ಹಸಿಗೆ ಮಾತ್ರ ಬೆಲೆ, ಡೆಲಿವರಿ ಕೊಡೋರ್ ಹಸಿಗೆ ಬೆಲೆನೇ ಇಲ್ಲ.
ಇಂಜಿನಿಯರಿಂಗ್ ಓದಿನೂ.
ಇನ್ನೊಂದೇನಪ್ಪ ಇದರಲ್ಲಿ ಒಂದು ಸ್ಪೆಷಲೈಸ್ ಅಂತ ಅಂದ್ರೆ, ಸಂಜಿತ್ ಹೆಗ್ಡೆ ಒಂದು ಸಾಂಗ್ ತುಂಬಾ ಚೆನ್ನಾಗಿದೆ. ಆ ಒಂದು ಕೊರಿಯೋಗ್ರಫಿ, ಮ್ಯೂಸಿಕ್ಕು, ಆ ಸಂಜಿತ್ ಹೆಗ್ಡೆ ಬಗ್ಗೆ ಮಾತಾಡಂಗೆ ಇಲ್ಲ ಬಿಡಿ, ಅವ್ರ ಬಗ್ಗೆ ನಾವು ಎಷ್ಟು ಕಡಿಮೆ ಮಾತಾಡಿದ್ರು ಅಷ್ಟೇ ಒಳ್ಳೇದು. ತುಂಬಾ ಚೆನ್ನಾಗಿ ಅವರು ಗಾಯನವನ್ನ ಮಾಡ್ತಾರೆ. ಇದರಲ್ಲಿ ಮೇಯ್ನ್ ಒಂದೇನಂದ್ರೆ ಪ್ರಿನ್ಸಿಪಲ್ ಕ್ಯಾರೆಕ್ಟರ್ ಅನ್ನ ಮಾಡಿರ್ತಕ್ಕಂಥ ಆರ್ಟಿಸ್ಟ್ ಏನಿದ್ದಾರೆ ಇವರು ಅದ್ಭುತವಾಗಿ ಒಂದು ಪಾತ್ರಕ್ಕೆ ಜೀವವನ್ನ ತುಂಬಿದ್ದಾರೆ.
ಬದುಕಲ್ ಸಮಸ್ಯೆ ಇರಬೇಕು. ಏನೇ ನೀನು ಇಳಿಯುತ್ತೆ, ನಿನ್ ದುರಾಂಕಾರ ಇಳಿಯುತ್ತೆ.
ಅಚ್ಯುತ್ ಅವ್ರ ಬಗ್ಗೆ ನಾವೇನ್ ಹೇಳಂಗೆ ಇಲ್ಲ ಬಿಡಿ, ಅವರು ರಾಮಾಚಾರಿ ಮೂವಿಯಲ್ಲಿ ಫಾದರ್ ಕ್ಯಾರೆಕ್ಟರ್ಸ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ಅದ್ರ ಜೊತೆಗೆ ರಾಜ್ಕುಮಾರ ಮೂವಿಯಲ್ಲೂ ಕೂಡ ಆಸ್ ಎ ಲೆಜೆಂಡರಿ ಆಕ್ಟರ್ ಅವರು ಒಂದು ಆಕ್ಟಿಂಗ್ ಕೂಡ ಅಷ್ಟೇ ಅದ್ಭುತವಾಗಿತ್ತು.
ಅದ್ರ ಜೊತೆಗೆ ಈ ಒಂದು ಮೂವಿಯಲ್ಲೂ ಕೂಡ ನೀವು ಆ ಒಂದು ಮೂವಿಯನ್ನ ನೋಡ್ಬೋದು. ಖಂಡಿತ ಥಿಯೇಟರ್ಗೆ ಹೋಗಿ ಆ ಮೂವಿಯನ್ನ ನೋಡಿ, ಈ ಒಂದು ಯುವ ಮೂವಿಯನ್ನ ಖಂಡಿತ ಮಿಸ್ ಮಾಡಬೇಡಿ. ಇನ್ನೊಂದೇನಂತಂದ್ರೆ, ಆ ಆ ಒಂದು ಯು ಈ ಒಂದು ಯುವ ಮೂವಿಯಲ್ಲಿ ಕಿಶೋರ್, ಆ, ನಮ್ಮ ಒಂದು ಕಿಶೋರ್ ಏನಿದ್ದಾರೆ ಅವರು, ಸೊ ಕಾಂತಾರ ಮೂವಿಯಲ್ಲಿ ಅವರ ಒಂದು ಒಂದ್ ಆ ಒಂದು ಶೇಡ್ ಅನ್ನ ನೀವು ನೋಡಿದ್ರಿ.
ಇದ್ದವನ್ನ ಮಟ್ಟ ಹಾಕೋಕ್ ಹೆಂಗ್ ಒಂದು ಗುಂಪಿರ್ತೈತೋ ಹಂಗ ಎಲ್ತಾನೆ ಅನ್ನೋನು ಮಟ್ಟ ಹಾಕೋಕ್ ಒಂದು ಪಂಗಡ ಇರ್ತೈತಿ.
ಸೊ ಇವಾಗ ಈ ಒಂದು ಯುವ ಮೂವಿಯಲ್ಲಿ ಟ್ರೈನಿಂಗ್ ಒಂದು ಕೋಚಿಂಗ್ ಒಂದು ಇದರಲ್ಲಿ ಕ್ಯಾರೆಕ್ಟರ್ನ ನಿಭಾಯಿಸಿದ್ದಾರೆ. ಆ ಪಾತ್ರಕ್ಕೆ ಎಷ್ಟು ನೀಟಾಗಿ ಜೀವ ತುಂಬಿದ್ದಾರೆ ಅಂತಂದ್ರೆ ಸೀನ್ಸ್ ಗಳನ್ನ ನೋಡ್ತಾ ಇದ್ರೇನೆ ತುಂಬಾ ಖುಷಿ ಆಗುತ್ತೆ. ಅಷ್ಟು ಇವರು ಇವ್ರು ಎಲ್ಲಾ ಪಾತ್ರಕ್ಕೂ ಫಿಟ್ ಆಗ್ತಾರೆ, ಇವರು ಎಲ್ಲಾ ಪಾತ್ರಗಳನ್ನು ನಿಭಾಯಿಸಬಲ್ಲರು ಏನೋ ಅಂತ ಅನ್ಸ್ಬಿಡುತ್ತೆ. ಆ ಒಂದು ಆ ಸೀನರೀಸ್ ಗಳನ್ನ ನೀವು ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನೊಂದೇನಂದ್ರೆ, ಆ ಜೊತೆಗೆ ಫಸ್ಟ್ ಹಾಫ್ ಏನು ಯುವ ಮೂವಿ ಇದೆ, ಆ ಫಸ್ಟ್ ಹಾಫ್ ಅಲ್ಲಿ ಆ, ನೀವು ಕಂಪ್ಲೀಟ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಫಸ್ಟ್ ಹಾಫ್ ಅಲ್ಲಿ ಏನಿದು ಬರೀ ಬೇವರ್ಸಿ ಬೇವರ್ಸಿ ಒಂದ್ ಪದಗಳೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಆ ಸೊ ಅದು ಒಂದ್ ಸ್ವಲ್ಪ ಕಡಿಮೆ ಮಾಡ್ಬೋದಾಗಿತ್ತೇನೋ ಅಂತ ಆ, ಅನ್ನಿಸ್ತು ಎಲ್ಲ ಒಂದ್ ಕಡೆ. ಆ, ಅದು ಅಷ್ಟು ಉದ್ದ ಬೇಕಾಗಿರ್ಲಿಲ್ಲ. ಆ ಒಂದು ಡೈಲಾಗ್ ಅಲ್ಲಿ ಪ್ರತಿ ಬಾರಿಯೂ ಬೇವರ್ಸಿ ಬೇವರ್ಸಿ ಅನ್ನೋ ಪದಗಳು ಅವಶ್ಯಕತೆ ಇರ್ಲಿಲ್ಲ ಅಂತ ನಮಗೆ ಅನ್ನಿಸ್ತು ವೈಯಕ್ತಿಕವಾಗಿ. ಮತ್ತೆ ಸ್ಮೋಕ್ ಅಂಡ್ ಡ್ರಿಂಕ್ ಅನ್ನ ಫಸ್ಟ್ ಹಾಫ್ ಅಲ್ಲಿ ಆ, ಇವತ್ತಿನ ಯಂಗ್ ಜನರೇಷನ್ ಅನ್ನ ತೋರ್ಸೋ ಒಂದು ಉದ್ದೇಶದಲ್ಲಿ ಇವತ್ತು ಯಾವ ರೀತಿ ನಡೀತಾ ಇದ್ದಾರೆ, ಸೊ ಆ ಒಂದು ಇದಕ್ಕೆ ದುಶ್ಚಟಗಳಿಗೆ ಯಾವ ರೀತಿ ಬಲಿಯಾಗ್ತಾ ಇದ್ದಾರೆ ಅಂತ ಏನಾದ್ರು ತೋರ್ಸೋದಿಕ್ಕೆ ಆ ಏನಾದ್ರು ನಿರ್ದೇಶಕರು ಈ ರೀತಿ ಇದೆ ಇವತ್ತಿನ ಸಮಾಜ ಅಂತ ಹೇಳಿ ತೋರ್ಸೋದಿಕ್ಕೆ ಏನಾದ್ರು ಹೊರಟಿದ್ರ ಗೊತ್ತಿಲ್ಲ.
ಓದಕ್ ಕಳ್ಸಿದ್ದು ನೀನ್ ಬುದ್ಧಿ ಕಲೀಲಿ ಅಂತ, ನಾವು ಬುದ್ಧಿ ಹಳಸ್ಕೊಳಕ್ಕಲ್ಲ. ಈ ಗ್ಯಾಂಗ್ ವಾರಿ ಕಾರಣ ಆಗಿರೋದು ಕೆಲವು ಲೋಕಲ್ ಸ್ಟೂಡೆಂಟ್ಸ್.
ಬಟ್ ಆದ್ರೆ ಸ್ಮೋಕ್ ಅಂಡ್ ಡ್ರಿಂಕ್ ಮತ್ತೆ ಈ ಬೇವರ್ಸಿ ಅಂತಕ್ಕಂಥ ಪದಗಳು ಸಾಕಷ್ಟು ಒಂದು ಹೈಲೈಟ್ಸ್ ಆಯ್ತು ಫಸ್ಟ್ ಫಸ್ಟ್ ಹಾಫ್ ಅಲ್ಲಿ.
ಏನೋ lover ಇದ್ದಾಳ?
So heroine supporting character supportive ಆಗಿ, ಅಂದ್ರೆ ಒಬ್ಬ ಒಂದು ಒಂದು ಗಂಡು ಮತ್ತು ಹೆಣ್ಣಿನ ಆ ಒಂದು ಬಾಂಧವ್ಯ ಕೇವಲ ದೈಹಿಕ ಒಂದು ಆ ಕ್ಷಣಿಕ ಅಷ್ಟೇ ಅಲ್ಲ, ಸೊ ಜೀವನದ ಒಂದು ಸಾರಥ್ಯ ಈ ರೀತಿನೂ ಇರಬೇಕು ಅಂತಕ್ಕಂಥ ಒಂದು ಕ್ಯಾರೆಕ್ಟರಿಸ್ಟಿಕ್ ನ ಡಿಸೈನ್ ಮಾಡಿರೋದು it's a beautiful.
ಯುವ, ಪ್ಲೀಸ್ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು.
ಅದು ಹೀರೋಯಿನ್ ಸಪೋರ್ಟಿವ್ ಅಷ್ಟೇ ಕೂಡ ತುಂಬಾ ಚೆನ್ನಾಗಿದೆ ಈ ಒಂದು ಮೂವಿಯಲ್ಲಿ. ಸೊ ಇನ್ನೊಂದೇನಂದ್ರೆ ಅರ್ನಿಂಗ್ ಬಗ್ಗೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ದುಡಿಮೆ, ಆ ಹಣವನ್ನು ಉಳಿತಾಯ ಮಾಡ್ತಕ್ಕಂಥದ್ದು ಯಾವ ಜಾಗದಲ್ಲಿ ಉಳಿತಾಯ ಮಾಡಬೇಕು, ಸೊ ಯಾರಿಂದ ಯಾರು ಯಾರನ್ನು ನಂಬಬಾರ್ದು, ಸೊ ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು, ಆ ಮತ್ತೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಸೇವಿಂಗ್ಸ್ ಬಗ್ಗೆ ಸಾಕಷ್ಟು ಒಂದು ಒಲವನ್ನ ಕೊಡ್ತಾರೆ.
ಹೇಳೋರ್ ಕೇಳೋರ್ ಯಾರೂ ಇಲ್ಲ ಅಂತ ನೀವು ಆಡಿದ್ದೇ ಆಟ ಅನ್ಕೊಂಡ್ರ? ನೀವ್ ದಾಟಿರೋದು ಬ್ಲಡ್ ಲೈನ್, ರಕ್ತ ಹರಿದೇ ಹರಿಯುತ್ತೆ.
ಸೊ ಆ ಸೇವಿಂಗ್ಸ್ ಅನ್ನ ನಾವು ಮಾಡೋದಕ್ಕಿಂತ ಮುಂಚೆ ನಮ್ಮಲ್ಲಿ ಯಾವ್ಯಾವ ರೀತಿ ಆಲೋಚನೆಗಳಿರ್ಬೇಕು, ಸೊ ಅದನ್ನ ಸಿಂಪ್ಲಿಫೈ ಆಗಿ ಹೇಳಿದ್ರೆ ಅಂದ್ರೆ ತುಂಬಾನೇ ಕಂಟೆಂಟ್ ಓರಿಯೆಂಟೆಡ್ ಮೂವಿನೇ, ಇದರಲ್ಲಿ ಅನುಮಾನನೇ ಬೇಡ.
ಹೆಸರು ನೆನ್ಪಿದೆಯಲ್ಲ?
ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಕಷ್ಟ ನಷ್ಟಗಳನ್ನ, ಅವ್ರು ಡೈಲಿ ಫೇಸ್ ಮಾಡ್ತಾ ಇರ್ತಕ್ಕಂಥ ಪ್ರಾಬ್ಲಮ್ಸ್ಗಳನ್ನ, ಆ ಸಾಲಗಳನ್ನ ಮಾಡಿ ಆ ಸಾಲದ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾನೇ ನೀಟಾಗಿ ತೋರಿಸಿದ್ದಾರೆ ಆ ಒಂದು ಮೂವಿಯಲ್ಲಿ, ತುಂಬಾ ಚೆನ್ನಾಗಿದೆ.
ಇನ್ನೊಂದು ನೆಕ್ಸ್ಟ್ ಮುಂದುವರಿದ ಭಾಗವಾಗಿ ಮಾತಾಡ್ತಾ ಹೋದಾಗ ಡೆಲಿವರಿ ಬಾಯ್ಸ್ಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಸೊ ಡೆಲಿವರಿ ಬಾಯ್ಸ್ಗಳ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿತ್ಯ ಅವರು ಯಾವ್ಯಾವ ರೀತಿ ಟ್ರಾಫಿಕ್ ಪೊಲೀಸ್ಗಳಿಂದ ಯಾವ ರೀತಿ ಫೇಸ್ ಮಾಡ್ತಾರೆ, ಸೆಕ್ಯೂರಿಟೀಸ್ಗಳು ಅಪಾರ್ಟ್ಮೆಂಟ್ಗಳ ಹತ್ರ ಯಾವ ರೀತಿ ಅವರು ಒಂದು ಸಮ್ ಆಫ್ ಇದನ್ನ ಫೇಸ್ ಮಾಡ್ತಾರೆ ಪ್ರಾಬ್ಲಮ್ಸ್ಗಳನ್ನ. ಸೊ ಡೆಲಿವರಿಯನ್ನ ಪಡೆದುಕೊಳ್ತಕ್ಕಂಥ ಗ್ರಾಹಕನ ಮನಸ್ಥಿತಿ ಯಾವ ರೀತಿ ಇರ್ತದೆ, ಅವನ ಮೇಲೆ ಯಾವ ರೀತಿ ಪ್ರಹಾರ ಮಾಡ್ತಾರೆ. ಸೊ ಅವ್ರು ಕಲೆಕ್ಟ್ ಮಾಡ್ಕೊಳಕ್ ಹೋದಂಥ ಸಂದರ್ಭದಲ್ಲಿ, ಡೆಲಿವರಿ ಆರ್ಡರ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಳಕ್ ಹೋದಂಥ ಸಂದರ್ಭದಲ್ಲಿ ರೆಸ್ಟೋರೆಂಟ್ಸ್ ಅಂಡ್ ಹೋಟೆಲ್ಸ್ಗಳಲ್ಲಿ ಅವ್ರ ಮೇಲೆ ಯಾವ ರೀತಿ ದೌರ್ಜನ್ಯಗಳು ನಡೀತವೆ, ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ ಆ ಒಂದು ಇದರಲ್ಲಿ. ಸೊ ಡೆಲಿವರಿ ಬಾಯ್ಸ್ಗಳ ಲೈಫು ಸೊ ಅಂದ್ಕೊಂಡಷ್ಟು ಸುಲಭ ಅಲ್ಲ ಅಂತ ಹೇಳಿ ಈ ಒಂದು ಇದನ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ಅರ್ಥ ಆಗ್ತದೆ. ಮೂವಿಯಲ್ಲಿ ಇನ್ನೊಂದು ಸ್ಪೆಷಲೈಸ್ ಏನಂತಂದ್ರೆ ಜಾಸ್ತಿ ವಲ್ಗಾರಿಟಿಯನ್ನ ತೋರಿಸಿಲ್ಲ, ವಲ್ಗಾರಿಟಿಯನ್ನ ಪ್ರಮೋಟ್ ಮಾಡಿಲ್ಲ. ಸೊ it's a beautiful ಈ ಒಂದು ಕಂಟೆಂಟ್ ಅನ್ನ ನಾವು ನೋಡ್ಬೋದು. ಸೊ ಯಾವುದೇ ರೀತಿ ವಲ್ಗಾರಿಟಿಯನ್ನ ಅವ್ರು ಇದು ಮಾಡಿಲ್ಲ, ಚೆನ್ನಾಗೇನೆ ತುಂಬಾ ಚೆನ್ನಾಗಿ ತೋರಿಸಿದ್ರೆ. ಇನ್ನೊಂದು ಆ, ಮತ್ತೊಂದು ವಿಚಾರ ಏನಂತಂದ್ರೆ ಕನ್ನಡ ಭಾಷೆ, ನಮ್ಮ ಒಂದು ಕನ್ನಡ ಭಾಷೆಯ ಮೂರು ಆ ಸೊಗಡನ್ನು ಕೂಡ ತೋರಿಸಿದ್ದಾರೆ. ಒಂದು ಸೊಬಗು ಯಾವ ರೀತಿ ನಮ್ಮ ಒಂದು ಆ ರಾಜ್ಯದಲ್ಲಿ ಉತ್ತರ ಕನ್ನಡ ಶೈಲಿಯಲ್ಲಿ ನಮ್ಮ ಕಿಶೋರ್ ಅವರು ಅಲ್ಪ ಸ್ವಲ್ಪ ಮಾತಾಡ್ತಕ್ಕಂಥದ್ದು, ಮತ್ತೆ ಬೆಂಗಳೂರು ಮತ್ತೆ ನಮ್ಮ ಒಂದು ದಕ್ಷಿಣ ಒಂದು ಇದರಲ್ಲಿ ಮಾತಾಡ್ತಕ್ಕಂಥ ಒಂದು ಯುವ ಹೀರೋ ಮತ್ತೆ ಹೀರೋಯಿನ್ ಒಂದು ಸಂಭಾಷಣೆಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕೋಸ್ಟಲ್ ರೀಜನ್ ಅಲ್ಲಿ ಆ ಒಂದು ಪ್ರಿನ್ಸಿಪಲ್ ಕ್ಯಾರೆಕ್ಟರ್ಸ್ ಮತ್ತೆ ಅನದರ್ ಬೇರೆ ಬೇರೆ ಒಂದು ಇದನ್ನ ಫಸ್ಟ್ ಹಾಫ್ ಅಲ್ಲಿ ನೀವು ನೋಡ್ಬೋದು. ಹೀಗೆ Karnataka ದ ಒಂದು ನಮ್ಮ ಮೂರು ಒಂದು ಭಾಷೆಯ ಸೊಗಡನ್ನು ಕೂಡ ತೋರಿಸ್ಕೊಟ್ಟಿದ್ದಾರೆ. ಸೊ ಈ ಒಂದು ಯುವ ಮೂವಿಯಲ್ಲಿ ಸೊ ಯುವರಾಜ್ ಕುಮಾರ್ ಅಂತ ಅವರು ಹೊಸದಾಗಿ ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ.
ಹೇಳೋರ್ ಕೇಳೋರ್ ಯಾರೂ ಇಲ್ಲ ಅಂತ ನೀವು ಆಡಿದ್ದೇ ಆಟ ಅನ್ಕೊಂಡ್ರ?
ಇದು ಗಮನಿಸಬೇಕಾದಂತ ವಿಚಾರ. ತುಂಬಾ ಅಚ್ಚುಕಟ್ಟಾಗಿ ಅವರ ಒಂದು ಪಾತ್ರವನ್ನ ನಿಭಾಯಿಸಿದ್ದಾರೆ.
ನೀವ್ ದಾಟಿರೋದು ಬ್ಲಡ್ ಲೈನು, ರಕ್ತ ಹರಿದೇ ಹರಿಯುತ್ತೆ.
ಜೊತೆಗೆ ಏನಂತಂದ್ರೆ ಈ ಒಂದು ಮೂವಿಯಲ್ಲಿ ಸಾಕಷ್ಟು ಅಂಶಗಳು ಒಳಗೊಂಡಿದೆ.
ಹೆಸರು ನೆನ್ಪಿದೆಯಲ್ಲ?
ತಿಳಿದುಕೊಳ್ಳಬೇಕಾದಂತ ಅಂಶಗಳು ಯಾವ್ದು ಅಂದ್ರೆ, ಅವಕಾಶಗಳು ಸಿಕ್ಕಾಗ ಯಾವುದೇ ಕಾರಣಕ್ಕೂ ಅವಕಾಶವನ್ನ ಅವಕಾಶದಿಂದ ವಂಚಿತರಾಗಬಾರ್ದು ಅಂತ ಹೇಳಿ ಈ ಒಂದು ಸ್ಟೋರಿಯ ಮಾರಲ್ಸ್ ಕೂಡ ಆಗಿದೆ. ಇನ್ನೊಂದೇನಂತಂದ್ರೆ ಈ ನಮ್ಮ ಒಗ್ಗಟ್ಟು, ನಮ್ಮಲ್ಲಿರ್ತಕ್ಕಂಥ ಒಂದು ಸಂಘಟನಾ ಮನೋಭಾವ, ಒಂದು ಡೆಲಿವರಿ ಬಾಯ್ಸ್ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನ ನೀಟಾಗಿ ಎತ್ತಿ ಹಿಡಿದಿದ್ದಾರೆ.
ದೇವ್ರನ್ನ ಮಟ್ಟ ಹಾಕೋಕೆ ಹೆಂಗೊಂದು ಗುಂಪಿರ್ತೈತೋ ಹಂಗ ಎಂತಾನೆ ಅನ್ನೋನು ಮಟ್ಟ ಹಾಕೋಕೆ ಒಂದು ಪಂಗಡ ಇರ್ತೈತಿ.
ಸೊ ಓವರ್ ಆಲ್ ಮೂವಿ ತುಂಬಾ ಚೆನ್ನಾಗಿದೆ. ಮೂವಿ ಬಗ್ಗೆ ನೆಗೆಟಿವ್ ಬ್ಯಾಡ್ ಕಾಮೆಂಟ್ಸ್ಗಳು ಮತ್ತೆ ಬ್ಯಾಡ್ ಒಂದು ಇದನ್ನ ಇಂಪ್ರೆಷನ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಖಂಡಿತ ಒಂದು ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಸಬ್ಜೆಕ್ಟೆಡ್ ಓರಿಯೆಂಟೆಡ್ ಮೂವಿ ಆಗಿದೆ. ಮೂವಿಯನ್ನ ಪೂರ್ತಿ ನೋಡಿದಂಥ ಸಂದರ್ಭದಲ್ಲಿ ನಿಮಗೆ ಒಂದು ಸಾಲು ಬರ್ತದೆ, ನೀವು ಅಬ್ಸರ್ವ್ ಮಾಡಿರ್ತೀರ. ಜೀವನವೇ ಒಂದು ಹೋರಾಟ, ಈ ಹೋರಾಟ ನಿರಂತರ. ಖಂಡಿತ ಜೀವನ ಯಾವತ್ತೂ ಕೂಡ ಹೋರಾಟವಾಗೇ ಇರ್ತದೆ. ಆ ಒಂದು ಹೋರಾಟ ನಿರಂತರವಾಗಿ ಇರ್ತದೆ. ಆ ಹೋರಾಟದಿಂದ ಹಿಂದೆ ಸರಿತಕ್ಕಂಥದ್ದು ಬೇಡ, ಮುಂದೆ ಹೋಗೋಣ, ಮುಂದೆ ಸಾಗ್ತಾ ಹೋಗೋಣ.
ಈ ಒಂದು ಮೂವಿಯನ್ನ ಯಶಸ್ವಿಯಾಗಿ ನಿರ್ದೇಶನ ಮಾಡಿರ್ತಕ್ಕಂಥ ನಿರ್ದೇಶಕರಿಗೆ, ಹೊಂಬಾಳೆ ಫಿಲಮ್ಸ್ಗೆ ಈ ಒಂದು ಇದರ ಈ ನಮ್ಮ ಈ ಒಂದು Navi Times YouTube channel ಇಂದ ಧನ್ಯವಾದನ ತಿಳಿಸ್ತಾ, ಈ ಒಂದು ವಿಡಿಯೋವನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಕಂಪ್ಲೀಟ್ ಮೂವಿಯನ್ನ ನೋಡಿ. It's a family package, ಅದರಲ್ಲಿ ಎರಡನೇ ಮಾತಿಲ್ಲ. ಫ್ಯಾಮಿಲಿ ಬ್ಲಾಕ್ ಬಸ್ಟರ್ ಕೂಡ ಹೌದು. ತುಂಬಾ ಚೆನ್ನಾಗಿದೆ. ಪುನೀತ್ ರಾಜ್ಕುಮಾರ್ ಅವರನ್ನ ಮತ್ತೆ ತೆರೆ ಮೇಲೆ ನೋಡಿದಂತ ಒಂದು ಅನುಭವ ಅನ್ನಿಸ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Navi Times YouTube channel ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ, ಜೈ ಹಿಂದ್. ಮತ್ತೆ ಸಿಗೋಣ.